ಏನೇ ಇದ್ರು ಮನೆಯವ್ರಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡಬೇಕು.
ಹಾ, ಏ ಇದೊಂದು ಒಳ್ಳೆ ಪಾಯಿಂಟ್ ಹೇಳಿದ್ರಲ್ಲ.
ಸುಮ್ಮನೆ ಯಾತ್ರ ಮೇಲೆ ಹೋಗೋದಲ್ಲ.
ಹಾ,
ನಮ್ಮ ಮನೆಯವ್ರ ಬಗ್ಗೆ, ನಮ್ಮ ಮಕ್ಕಳ ಬಗ್ಗೆ ಒಂದು ಅರ್ಧ ಗಂಟೆ ಡೈಲಿ ಡಿಸ್ಕಸ್ ಮಾಡಬೇಕು.
ಮನೆಗೆ.
ನಾಳೆ ಏನು ಮಾಡಬೇಕು, ನಾಡ್ದೆ ಮಾಡಬೇಕು ಅಂತ.
ಹಾ
ಮುಂದಿನ ಬೇಡ, ಏ ನಾಳೆ ನೀನು ಕೆಲಸ ಮಾಡಪ್ಪ ಮಗನೇ ಅಂತ ಹೇಳ್ಬೇಕು.
ಹಾ
ಮನೆಯವರ ಹೆಂಗಸ್ರು ಸಜೆಷನ್ ತಗೋಬೇಕು.
ಹಾ, ಮನೆಯಲ್ಲಿ ಆ ಮಾತುಕತೆನೇ ನಿಂತೋಗ್ಬಿಟ್ಟವಲ್ರಿ.
ಏ ಮಾಡು ಅರ್ಧ ಗಂಟೆನಾರ.
ಹಾ
ಆಮೇಲೆ ಮಕ್ಕಳು, ನಾವು ಹೆಂಗಸರು ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಊಟ ಮಾಡೋದು ಕಲ್ತ್ಕೋಬೇಕು.
ಹಾ
ಏ ಅವ್ನು ಬಂದ ತಿಂತನ್ಬಿಡು. ಈಗ ನನ್ನ ಮಗ ಇದ್ದಾನೆ ಜೊತೆಲಿ, ಅವ್ನು ಅರ್ಧ ಗಂಟೆ ಲೇಟಾಗಿ ಬಂದರು ಅವ್ನು ಬರೋ ತನಕ ಕಾಯ್ದು ಊಟ ಮಾಡ್ತೀವಿ.
ಹಾ, ಹೌದಾ? ಓಹೋ, ಎಲ್ಲಾರ ಮನೆಗೂ ದಿವಸ ಇಂಥದೊಂದು ಸಂಪ್ರದಾಯ ಇರ್ಬೇಕಂತೀರಿ.
ಇರಬೇಕು.
ಹಾ
ಅವಾಗ ಅವ್ರಿಗೆ ಗಟ್ಟಿ ಬಾಂಧವ್ಯ ಬೆಳೆಯುತ್ತೆ. ಏ ನೀನೇನು ಮಾಡಪ್ಪ, ಏ ನನ್ನ ಮಗನ ಹೆಂಗೆ ಕೇಳೋದು, ನಮ್ಮ ಹೆಂಗಸ್ರನ್ನ ಹೆಂಗೆ ಕೇಳೋದು ಅಂದರೆ ಅದರಲ್ಲಿ ಯಾವ ಇದು ಉಳ್ಕೊಳಲ್ಲ.
ಹಾ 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 ಹಾ
ನಾನು ಮಾಡ್ದಂಗೆ ಮಾಡಿದ್ರೆ ಅವ್ರ ಸಜೆಷನ್ ತಗೊಂಡ್ರೆ ಅವ್ರಿಗೇನೋ ಒಂದು ಇದು ಇಂಟ್ರೆಸ್ಟ್ ಇರುತ್ತೆ.
ಹಾ,
ಏ ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರೆ, ಬೇಗ ಅಡುಗೆ ಮಾಡಿಕೊಡ್ಬೇಕು ಅನ್ನೋದು.
ಓಕೆ. ಹಾ, ಇವತ್ತು ಬೆಳಗ್ಗೆಯಿಂದ ಏನು ಮಾಡಿದೆ, ಎಲ್ಲಿ ಹೋಗಿದ್ದೆ, ಏನಾಯ್ತು?
ಅವ್ರಿಗೆ ಹೇಳ್ಬೇಕು, ಎಲ್ಲ ನಾವೇ ದುಡ್ಡೆಲ್ಲ ನಾವೇ ಮಾಡೋರು ಟ್ರಾನ್ಸಾಕ್ಷನ್ ಎಲ್ಲ.
ಹಾ
ಆದರೂ ಅವ್ರದ್ದು ಒಂದು ಇದು ಅಷ್ಟೇ
ಹಾ, ಹಂಚ್ಕೋಬೇಕೆಲ್ಲ ಅಂತೀರಿ. ಹಾ
ಹಂಚ್ಕೋಬೇಕು. ಅವಾಗ ಏ ನನ್ನೂ ಕೇಳ್ತಾರಲ್ವಾ, ಅವ್ರು ಏನೇ ಮಾಡಿರುವೆ ನಮಗೆ ಟೈಮಿಗೆ ಸರಿಯಾಗಿ ಊಟ ಸಿಕ್ಕಿದ್ಮೇಲೆ ನಮ್ಮ ಜೋಬ ದುಡ್ಡಿದ್ದು ಎಷ್ಟೇನು ಪ್ರಯೋಜನ
ಹಾ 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 ಹಾ,
ಅಲ್ವಾ ಸರ್?
ಏ ಅದ್ಭುತ ಅದ್ಭುತ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನೀಗ ನಿಂತಿರತಕ್ಕಂಥ ಜಾಗ ತುಮಕೂರಿಂದ ಸಿರಾಕ್ ಹೋಗೋ ಮೇನ್ ರೋಡಲ್ಲಿ ನಿಂತಿದ್ದೀನಿ. ಅಲ್ಲಿ ನನಗೆ ಇದು ಹೋಟ್ಲ್ ಅಂತ ಕಾಣಿಸ್ಲೇ ಇಲ್ಲ ರೀ. ಒಳ್ಳೆ ಮದುವೆ ಪೆಂಡಲ್ ಕಂಡಂಗೆ ಕಾಣಿಸ್ತು. ಊಟನೂ ಹಂಗೆ ಇದೆ. ನಿಮಗೆ 60 ರೂಪಾಯಿಗೆ ಹೊಟ್ಟೆ ತುಂಬ 10 ಐಟಮ್ ಕೊಡ್ತಾರೆ. ಅದನ್ನು ತೋರ್ಸೋಣ ಬಂದಿದ್ದೀನಿ. ಪ್ಯೂರ್ ವೆಜ್ ಊಟ, ಮನಿ ಊಟ. ಅದಕ್ಕೆ ಬನ್ನಿ, ಆ ಮದುವೆ ಊಟ ಹೇಗಿರುತ್ತೆ ಅಂತ ತೋರ್ಸೋಣ ನಿಮಗೆ. ಈ ಹೋಟೆಲ್ ಕೂಡ ಹೆಸರು ಕೂಡ ಇಲ್ಲ, ಹುಡ್ಕಕ್ಕೆ ಹೋಗ್ಬೇಡ್ರಿ. ಈ ರೋಡಿಗೆ ಹೊಂಟ್ರಿ ಇದೊಂದು ಪೆಂಡಲ್ ಕಾಣಿಸುತ್ತೆ. ಅಡ್ರೆಸ್ಸು ಎಲ್ಲ ಹಾಕಿದ್ದೀನಿ ಇದಕ್ಕೆ, ನೋಡ್ಕೊಳ್ರಿ. ಬನ್ನಿ, ಈ ಹೋಟ್ಲಲ್ಲಿ ಏನೇನು ಸಿಗುತ್ತೆ ಅಂತ ಹೇಳ್ತೀನಿ ನಿಮಗೆ. ಮೇಡಮ್ ಅವರೇ, ಇದು ಮಜ್ಜಿಗೆ.
ಸರ್ ಮಜ್ಜಿಗೆ ಸರ್,
ಹಾ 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 ಹಾ,
ಶುಂಠಿ ಬೆಳ್ಳುಳ್ಳಿ ಮಸಾಲೆ ಮಜ್ಜಿಗೆ ಒಂದ್ ಲೋಟ ಕುಡಿ.
ಮಸಾಲೆ ಮಜ್ಜಿಗೆ.
ಅದ್ಭುತ. ಈ ಬಿಸಿಲಲ್ಲಿ ಈ ಮಜ್ಜಿಗೆ ಇದೆಯಲ್ಲ, ಇದ್ರ ಊಟನೇ ಬೇಡ ಅನ್ಸ್ಬಿಡುತ್ತೆ.
ಹೌದು.
ಓಕೆ ಅಲ್ಲ, ಸೂಪರ್.
ಮಜ್ಜಿಗೆ ಕುಡಿಯೋಕ್ಕೋಸ್ಕರನೇ ಬರ್ತಾರೆ ಸರ್ ನಮ್ಮವ್ರು. ಮಜ್ಜಿಗೆ ಕುಡಿಯೋಕ್ಕೋಸ್ಕರನೇ ಬರ್ತಾರೆ.
ಏ ಮೊದಲನೇದೇ ಮಜ್ಜಿಗೆ ತೋರಿಸ್ಬಿಟ್ಟಿದ್ರಿ, ಸೂಪರ್.
ಹಾಂ, ಮುದ್ದೆ.
ಓಕೆ, ನೆಕ್ಸ್ಟ್
ಮುದ್ದೆ
ಮುದ್ದೆ.
ಮುದ್ದೆ, ಬಿಸಿ ಬಿಸಿ ಮುದ್ದೆ
ಮುದ್ದೆ
ರಾಗಿ ಮುದ್ದೆ.
ಅಲ್ವಾ?
ಹೌದು.
ನೆಕ್ಸ್ಟ್ ಮೇಡಮ್, ಇದು
ಚಪಾತಿ ಸರ್.
ಚಪಾತಿ.
ಎಸ್,
ಓಕೆ ಓಕೆ, ಎಲ್ಲ ನೀವು ಮನೆಯಲ್ಲೇ ಮಾಡ್ಕೊಂಡ್ ಬಂದಿದ್ದೀರಿ,
ಗಾಳಿ ಅಂತ ಅಂದು ಕವರಲ್ಲಿ ಕಟ್ಟಿ.
ಹೌದು, ಎಲ್ಲ.
ಕವರಲ್ಲಿ ಕಟ್ಟಿದ್ದೀರಿ. ಇರಲಿ ಇರಲಿ ಇರಲಿ.
ಇಲ್ಲಿ ಗಾಳಿ ಜಾಸ್ತಿ.
ಓಕೆ ಓಕೆ ಓಕೆ, ಬಿಸಿ ಬಿಸಿ ಬಿಸಿ.
ಹಾಂ,
ಆಹಾ ಹಾ, ಅದ್ಭುತ. ಏ ಭಾಳ ಚೆನ್ನಾಗಿದೆ ರೀ ಚಪಾತಿ. ಓಕೆ, ನೆಕ್ಸ್ಟ್
ಸಾಗು.
ಸಾಗು. ಹ್ಞೂ ಹ್ಞೂ, ಏನು ಸಾಗು ಮೇಡಮ್ ಇದು?
ಇದು ಸೋರೆಕಾಯಿ ಸಾಗು ಸರ್.
ಸೋರೆಕಾಯಿ.
ಸೋರೆಕಾಯಿ, ಸೋರೆಕಾಯಿಯ ಚಪಾತಿ ಜೊತೆಗೆ ಸೋರೆಕಾಯಿ ಪಲ್ಯ ಇವತ್ತು.
ಎಸ್, ಹೌದು
ಓಕೆ, ಮತ್ತು ತಂಪು ಕೂಡ ಇದು ಕೂಡ ಅಲ್ಲ?
ಹೌದು ಹೌದು.
ಓಕೆ. ಹಾಂ,
ಕೋಸಂಬರಿ.
ಕೋಸಂಬರಿ. ಓಹೋ, ಏನು ಲಗ್ನದ ಆಗ್ಬಿಡ್ತಲ್ರಿ ಎಲ್ಲ ಇದು ಮಸ್ತ್ ಆತೀಗ. ಹಾಂ, ಕೋಸಂಬರಿ ಇಟ್ಟರಂದ್ರೆ ಮಸ್ತ್. ಹಾಂ, ಇದು ಕೂಡ ತಂಪೆ. ಬ್ಯಾಸಿಗೆ ನೋಡ್ಕೊಂಡ್ ಮಾಡ್ರಿ ಇವನ್ನೆಲ್ಲ.
ಬೇಸಿಗೆ ಅಂತ. ಹೌದು ಹೌದು ಹೌದು.
ಹಾಂ, ಭಾರಿ ಇದ್ರಿ ನೀವು.
ಚಟ್ನಿ
ಚಟ್ನಿ
ಚಟ್ನಿ ಅದಕ್ಕೆ ಇದು
ಚಪಾತಿ,
ಚಪಾತಿಗೆ.
ಚಪಾತಿಗೆ ಚಟ್ನಿ.
ಹೌದು.
ಆಹಾ,
ಚಪಾತಿ ಚಟ್ನಿ ಸಾಗು.
ಓಕೆ, ನೆಕ್ಸ್ಟ್ ಮನೆಯಲ್ಲೇ ಮಾಡಿರ್ತಕ್ಕಂಥ ಯಾವ ಚಿತ್ರಾನ್ನ ಮೇಡಮ್ ಇದು?
ಇದು ನಿಂಬೆಹಣ್ಣು ಚಿತ್ರಾನ್ನ.
ನಿಂಬೆ ಹಣ್ಣಿನ ಚಿತ್ರಾನ್ನ. ಆಹಾ ಹಾ ಹಾ, ಕಾಣಿಸುತ್ತೆ. ಕೊಬ್ಬರಿ ಬೇರೆ ಹಾಕಿದ್ರಿ ಅದಕ್ಕೆ,
ಹೌದು, ಕ್ಯಾರೆಟ್ ತುರಿ ಮತ್ತು
ಕ್ಯಾರೆಟ್ ಎಲ್ಲ ಹಾಕಿದೆ,
ಕ್ಯಾರೆಟು ಕೊಬ್ಬರಿ ಎಲ್ಲ.
ಹೌದು ಬಟಾಣಿ. ಹೌದು,
ಬಟಾಣಿ, ಕ್ಯಾಪ್ಸಿಕಮ್ ಎಲ್ಲ ಇದೆ.
ಏ ಸೂಪರ್.
ಪಪ್ಸಾರು ಅಂತಾರಲ್ಲ,
ಪಪ್ಪು ಸಾರು. ಆಹಾ, ಘಮ ಘಮ ಘಮ.
ಮಿಕ್ಸ್ ಸೊಪ್ಪಿನ ಮಾಡಿ.
ಏ ಮೇಡಮ್ ಅವ್ರಿಗೆ ಏನು ಹಾಕಿದ್ರಿ ಇದಕ್ಕೆ ಮಸಾಲ?
ಎಲ್ಲ ಮಿಕ್ಸ್ ಸೊಪ್ಪು ಸರ್.
ಮಿಸ್ ಎಲ್ಲ ಎಲ್ಲ ಸೊಪ್ಪು ಇದೆ ಇದ್ರಾಗೆ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ.
ಹಾಂ, ಮಿಕ್ಸು ಒಂದು 4-5 ಥರ ಸೊಪ್ಪು ಮಿಕ್ಸು.
ಹಾ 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 ಹಾ, ಆ ಹಾ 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 ಹಾ,
ಮುದ್ದೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಅದ್ಭುತ ಅದ್ಭುತ ಬಿಡ್ರಿ. ನೀವು ಹೇಳೋದ ಬೇಕಾಗಿಲ್ಲ, ಗೊತ್ತಾತ್ ನನಗೆ. ಈ ವಾಸನೆನೇ ಎಲ್ಲ ಹೇಳ್ಬಿಡುತ್ತೆ. ಹಾ, ಮೋಸ್ಟ್ಲಿ ಮೇನ್ ರೋಡಿಗೆ ಬಡಿಯುತ್ತಾನಪ್ಪ ಇದು ವಾಸನೆ. ಹಾ, ಅನ್ನ ಇದು ಮೇಡಮ್ ರಸಮ್ಮ.
ರೈಸ್ ರಸಮ್ ಸರ್. ಎಸ್,
ಓ, ಇಷ್ಟು ಒಂದು ಊಟಕ್ಕೆ ಇಷ್ಟು ಐಟಮ್ ಬರುತ್ತೆ ನಿಮ್ಮ ಹತ್ರ.
ಹೌದು
ಓಹೋ ಹೋ ಹೋ, ಓಕೆ, ಸೂಪರ್. ಸಾಲ್ ಹಿಡಿದು ನಿಜಕ್ಕೂ ಒಂದು ದೊಡ್ಡದ ಲಗ್ನದಾಗ ಇಟ್ಟಂಗೆ ಇಟ್ಬಿಟ್ರಿ.
ಹೌದು.
ಹಾ ಮೇಡಮ್ ಅವರೇ, ನಿಮ್ಮ ಹೆಸರು?
ಮಾಡಿ ಸರ್. ಆಶಾ ಸರ್.
ಆಶಾ ಅವರು.
ಹೌದು
ಯಾವಾಗಿಂದ ಶುರು ಮಾಡಿದ್ರಿ ಇದನ್ನ?
ಸರ್, ಇದು ಹೋಟ್ಲು 2 ತಿಂಗಳಾಯಿತು.
ಹಾ,
ಕ್ಯಾಂಟೀನ್ ಮಾಡ್ಕೊಂಡಿದ್ದೀವಿ, ಅದೊಂದು 3 ವರ್ಷದಿಂದ ಮಾಡ್ತಾಯಿದ್ದೀವಿ.
3 ವರ್ಷದಿಂದ ಕ್ಯಾಂಟೀನ್ ನಡೀತಾ ಇದೆ, ಈಗ ಹೋಟ್ಲ್ ಇಲ್ಲಿ ಮಾಡಿದಿರಿ.
ಹೌದು.
ಒಳ್ಳೆ ಲಗ್ನಕ್ಕೆ ಪೆಂಡೆ ಎಲ್ಲ ಹಾಕಂಗೆ ಹಾಕ್ಬಿಟ್ಟಿದಿರಿ ಇದನ್ನ.
ಏನು ಮಾಡೋದು ಸರ್, ಶೆಡ್ ಮಾಡ್ಕೊಂಡಿಲ್ಲ.
ಬಿಸಿಲು ಬೇರೆ ಇದೆಯಲ್ಲ ಅದಕ್ಕೆ ಈ ಥರ.
ಭಾಳ ಮಸ್ತ್ ಐತಿ ಇದು, ಇದೇ ಅಟ್ರಾಕ್ಷನ್. ನಾ ಅದನ್ನ ನೋಡೇ ಇಲ್ಲಿ ಬಂದಿದ್ದ.
ಹಾಂ,
ಇದೇನು ನಾ ಆ್ಯಕ್ಚುಲಿ ಮೊದಲು ಡೌಟ್ ಆತಿದ, ಇದೇನು ಸಮಾರಂಭ ನಡೀತೈತೆ ಏನು ಹೋಟ್ಲ್ ಅಂತ. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ನಿಮಗೆ.
ತುಂಬ ಜನ ಹಂಗೆ ಹಂಗೆ ಕನ್ಫ್ಯೂಸ್ ಮಾಡ್ಕೋತಾರೆ.
ನಿಮ್ಮ ಹೋಟೆಲ್ ಜರ್ನಿ ಹೆಂಗೆ ಶುರು ಆಯ್ತು ನಿಮ್ದು ಇದು?
ಏನಿಲ್ಲ ಸರ್, ಹೋಟ್ಲು ಮಾಡ್ಬೇಕು ಅನ್ಕೊಂಡಿದ್ವಿ ಫಸ್ಟು, ಆಮೇಲೆ ಕ್ಯಾಂಟೀನ್ ಮಾಡ್ಕೊಂಡು ಈಗ ಹೋಟ್ಲು ಮಾಡ್ಕೊಂಡಿದ್ದು.
ಹ್ಮ್ ಹ್ಮ್ ಈಗ ಹೋಟೆಲ್ಲು ಕ್ಯಾಂಟೀನ್ಗೆ ಏನು ಡಿಫ್ರೆನ್ಸು?
ಕ್ಯಾಂಟೀನು ಕಂಪ್ನಿಗಳಿಗೆ ಏನೇ ಊಟ ಕೊಡೋದು, ಯಾವುದಾದ್ರೂ ಫಂಕ್ಷನ್ಸಿಗೆ ಮಾಡಿಕೊಡೋದು.
ಹಾ ಹಾ,
ಹೋಟ್ಲು ಮಾಮೂಲಿ.
ದಿವಸ ದಿನನಿತ್ಯ ಗ್ರಾಹಕರು ಬರ್ತಾ ಇರ್ತಾರೆ, ಹೋಗ್ತಿರ್ತಾರೆ.
ಹಾಂ, ಹೌದು ಹೌದು.
ಹಂಗೆ ನೀವು ಒಂದು ಕ್ಯಾಂಟೀನ್ ಮನೆಯಲ್ಲೇ ಮಾಡ್ಕೊಂಡಿದ್ದೀರಿ,
ಇಲ್ಲ ಸರ್, ಸಪ್ರೇಟ್ ಅಂಗಡಿ ಮಾಡ್ಕೊಂಡಿದ್ದೀವಿ.
ಅದಕ್ಕೋಸ್ಕರನೇ ಅಷ್ಟು ಆರ್ಡರ್ ಬರುತ್ತಾ ನಿಮಗೆ ಡೈಲಿ?
ಹೌದು ಹೌದು.
ಎಲ್ಲೆಲ್ಲಿಂದ ಬರುತ್ತೆ?
ಯಾವುದಾದ್ರೂ ಬರ್ತಡೇ, ನಾಮಕರಣ ಅವು ಕೆಲವು ಬರ್ತವೆ, ಕಂಪ್ನಿಗೆ ಜಾಸ್ತಿ ಮಾಡ್ತೀವಿ.
ಹಾ, ಕಂಪ್ನಿಗೆ ಜಾಸ್ತಿ ಮಾಡ್ತೀರಿ. ದಿವಸ ಎಷ್ಟು ಅಡುಗೆ ಮಾಡ್ತೀರಿ ಹಂಗಾರೆ ಅಲ್ಲಿ?
ಡೈಲಿ ಒಂದು 200 ತಿಂಡಿ, ಒಂದು 250 ಊಟ, ಸಂಜೆ ಒಂದು 150 ಊಟ.
ಹಾಂ ಹಾಂ, ಓ, 400-500 ಊಟ ಹಂಗಾರೆ ಡೈಲಿ ಮನೇಲಿ ಮಾಡ್ತೀರಿ?
ಹೌದು.
ಎಷ್ಟು ಜನ ಇದೀರಿ ಹಂಗಾರೆ ಅಡುಗೆ ಮಾಡ್ರಿ ನೀವು?
ನಾವೊಂದು 6 ಜನ ಇದ್ದೀವಿ.
ನೀವು ಮತ್ತೆ ನಿಮ್ಮ ಜೊತೆಗೆ ಏನು ಕೆಲಸ ಮಾಡ್ರಿ ಇದ್ದಾರೆ?
ನಮ್ಮ ಮನೆಯವರು ಇದ್ದಾರೆ, ತಿರುಗಿ ನಮ್ಮ ತಮ್ಮ ಇದ್ದಾನೆ, ನಮ್ಮ ಅಜ್ಜಿ ಒಬ್ರು ಇದ್ದಾರೆ, ಇನ್ನಿಬ್ರು ಕೆಲಸದವ್ರು ಇದ್ದಾರೆ.
ಹಾಂ, 4 ಜನ ಮನೆಯವರ ಸೇರಿ ಇನ್ನಿಬ್ರು ಕೆಲಸದವ್ರನ್ನ ಇಟ್ಕೊಂಡು ದಿವಸ 500 ಅಡುಗೆ ಅಲ್ಲಿ ಕಳಿಸಿ ಮಾಡ್ಕೊಂಡು ಮತ್ತೆ ಇಲ್ಲಿಗೆ ಬರ್ತೀರಿ ನೀವು?
ಹ್ಞೂ ಹೌದು ಹೌದು, ಅಲ್ಲಿ ಕಳಿಸಿ ಇಲ್ಲಿಗೆ ಬರ್ತೀವಿ.
ಇಲ್ಲಿ ಎಷ್ಟೊತ್ತಿಗೆ ಬರ್ತೀರಿ, ಎಷ್ಟೊತ್ತಿಗೆ ಹೋಗ್ತೀರಿ?
ಇಲ್ಲಿ ಬೆಳಗ್ಗೆ ತಿಂಡಿ 8:30ಗೆ ಬರ್ತೀವಿ.
ಹಾಂ
ಊಟ 12:45 ಬಂದರೆ 4, 4:30ವರೆಗೂ ಇರ್ತೀವಿ.
ಹಾಂ ಹಾಂ. ಇಲ್ಲಿ ಎಷ್ಟು ಊಟ ಹೋಗುತ್ತೆ ಮೇಡಮ್ ಡೈಲಿ?
ಇಲ್ಲಿ ಒಂದು 100 ಹೋಗುತ್ತೆ ಸರ್.
100 ಹೋಗುತ್ತೆ. ಈಗ ಸದ್ಯಕ್ಕೆ ಇನ್ನೂ ಹೊಸದಾಗಿ ಶುರು ಮಾಡಿದ್ದೀರಿ, ಇನ್ನೂ ಗೊತ್ತಾಗ್ಬೇಕು ಜನಕ್ಕೆ, ಇನ್ನೂ ಗೊತ್ತಿಲ್ಲ.
100. ಹ್ಞೂ, ಹಾಂ, ಹೊಸ್ದಾಗಿ ಮಾಡಿರೋದು ಒಂದು 100 ಹೋಗುತ್ತೆ. ಹೌದು, ಇನ್ನೂ ಗೊತ್ತಿಲ್ಲ ಜನಕ್ಕೆ. ಹ್ಞೂ,
ಹಾಂ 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 ಹಾಂ. ಅಂದ್ರೆ ಇಡೀ ಕುಟುಂಬ ನೀವು ಹೋಟೆಲ್ ಮಾಡಿ ಜೀವನ ನಡೆಸ್ತಾ ಇದ್ದೀರಿ?
ಹೌದು ಸರ್. ಮೊದಲು ನಮ್ಮ ಮನೆಯವರು ಗಾಡಿ ಇತ್ತು, ಡ್ರೈವಿಂಗ್ ಹೋಗೋರು. ಈಗ ಸದ್ಯಕ್ಕೆ ಇಬ್ಬರು ಹೋಟ್ಲು ಮಾಡ್ಕೊಂಡಿದ್ವಿ.
ಇಬ್ರು ಹೋಟೆಲ್ ಮಾಡಕತ್ತೀರಿ ಈಗ?
ಹ್ಞೂ ಹ್ಞೂ
ಹಾಂ ಹಾಂ. ಹೋಟೆಲ್ ಮಾಡಿದ್ಮೇಲೆ ಏನು ಅನ್ಸುತ್ತೆ ನಿಮಗೆ?
ಏನಿಲ್ಲ ಸರ್, ಪರವಾಗಿಲ್ಲ ಅನ್ಸುತ್ತೆ. ಹ್ಞೂ, ಹಾಂ,
ಪರವಾಗಿಲ್ಲ ಅನ್ಸುತ್ತೆ. Okay okay. ಹಾಂ ಹಾಂ ಹಾಂ. ಕಂಪ್ನಿ ಆರ್ಡರ್ ಹೆಂಗೆ ಸಿಕ್ತು? ನೀವೇ ಹುಡುಕಿ ತಗೊಂಡಿದ್ದ ಅಥವಾ ಅವರೇ ಕೇಳಿದ್ದ, ಹೇಗೆದು?
ಇಲ್ಲ ಸರ್, ನಾವೇ ಎಲ್ಲ ಹುಡ್ಕಿ ತೊಗೊಂಡಿದ್ದು. ನಾವು ನಮ್ಮ ಚಿಕ್ಕಮ್ಮ ನಮ್ಮ ಅಣ್ಣ ಮೂವರು ಸೇರಿ ಹುಡ್ಕಿ ತೊಗೊಂಡಿದ್ದು.
ಹಾಂ, ಅಂದ್ರೆ ಕಂಪನಿಗಳಲ್ಲಿ ಹೋಗ್ತಿದ್ರಿ.
ಹಾಂ, ಸ್ಟಾರ್ಟಿಂಗ್ ನಮಗೂ ಹೊಸ್ತದು.
ಏನಂತ ಕೇಳಿವ್ರಿ ನೀವಲ್ಲಿ? ಹಾಂ
ಫಸ್ಟು ಸ್ಟಾರ್ಟಿಂಗ್ ನಾವು ಯಾವತ್ತೂ ಮಾಡಿರಲಿಲ್ಲ, ಮನೇಲೇ ಇದ್ವಿ.
ಹಾಂ
ಬೇರೆ ಆ ಥರ ಮಾಡ್ತಾ ಇದ್ರಲ್ಲ, ಅವ್ರ ಕಡೆಯಿಂದ ಐಡಿಯಾ ಬಂತು, ಆಮೇಲೆ ಹೋಗಿದ್ದು.
ಹಾಂ,
ಸುಮ್ಮನೆ ಕುತ್ಕೊಂಡು ಏನು ಮಾಡೋದಂತ ಮಾಡಕ್ಕೆ ಸ್ಟಾರ್ಟ್ ಮಾಡಿ.
ನಿಮ್ಗೆ ಅನಿಸ್ತು. ಹಾಂ ಹಾಂ ಹಾಂ. ಕಂಪ್ನಿಗಳಲ್ಲಾದರೆ ಒಟ್ಟಿಗೆ ಕೊಡಬೇಕು ನೀವು ಊಟ, ರೇಟ್ ಇಂತಿಷ್ಟು ಅಂತ ಫಿಕ್ಸ್ ಮಾಡ್ತಾರೆ, ಲಿಮಿಟೆಡ್ ಬಜೆಟ್ ಇರುತ್ತೆ ಅನ್ಸುತ್ತೆ.
ಹೌದು ಹೌದು. ಇಲ್ಲ, ಅನ್ಲಿಮಿಟೆಡ್ ಇರುತ್ತೆ ಸರ್.
ಹೌದಾ?
ಹ್ಞೂ,
ನೀವು ಅನ್ಲಿಮಿಟ್ ಊಟ ಕೊಡ್ಬೇಕು, ಅಲ್ಲಿ ಹೊಟ್ಟೆ ತುಂಬಾವರೆಗೆ ಕೊಡಬೇಕು.
ಹೌದು ಹೌದು ಹೌದು.
ಹೆಂಗೊಂದು ಊಟ ಅಲ್ಲಿ ಕೊಡ್ತಿದ್ರಿ?
ಅಲ್ಲಿ 50 ರೂಪಾಯಿ ಊಟ ಕೊಡ್ತಾಯಿದ್ವಿ.
ಏನೇನು ಕೊಡ್ತಿದ್ರಿ ಅದಕ್ಕೆ?
ಸೇಮ್ ಐಟಮೇ ಸರ್.
ಇಷ್ಟು ಐಟಮ್ ಸೇರಿ ಅಲ್ಲಿ 50 ರೂಪಾಯಿ ಊಟ ಕೊಡ್ತಿದ್ರಿ.
ಹೌದು ಹೌದು.
Okay okay. ಹಾಂ ಹಾಂ. ವರ್ಕೌಟ್ ಆಗೋದು.
ಅದೇ ಒಂದೇ ಆದರೆ ಆಗಲ್ಲ, ಅದ್ರ ಜೊತೆ ಇನ್ನೊಂದು ಏನಾದರೂ ಮಾಡಿದ್ರೆ ಆಗುತ್ತೆ. ಆ ಪರ್ಪಸ್ಗೆ ನಾವು ಹೋಟ್ಲು ಮಾಡ್ಕೊಂಡಿದ್ದು.
ಓ, ಒಂದೇ ಆದ್ರೆ ನಡೆಯಲ್ಲ, ಇಷ್ಟು ಜನದ ಕೂಲಿ.
ಹೌದು, ಖರ್ಚು ಜಾಸ್ತಿ ಬರುತ್ತೆ ಒಂದೇ ಆದರೆ.
ಓಕೆ. ಹಾಂ
ಆ ಪರ್ಪಸ್ಗೆ ನಾವು ಹೋಟ್ಲು ಮಾಡ್ಕೊಂಡಿದ್ದು.
ಹಾಂ. ಇಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಏನಿಲ್ಲ?
ಹೌದು. ಇಲ್ಲ, ರಾತ್ರಿ ಏನಿಲ್ಲ, ಬೆಳಗ್ಗೆ ಮಧ್ಯಾಹ್ನ.
ಹ್ಞೂ ಹ್ಞೂ. Okay okay. ಹಾಂ ಹಾಂ ಹಾಂ. ಈಗ ಇಲ್ಲಿ ದಿವಸ 100 ಊಟ ಹೋಗುತ್ತೆ ಅಂತೀರಿ.
ಹೌದು ಸರ್.
ಹಾಂ, ಅಂದರೆ ಮಾಡ್ಕೊಂಡು ಬಂದಿದ್ದೆಲ್ಲ ಖಾಲಿ ಆಗುತ್ತಾ?
ಹಾಂ, ಖಾಲಿ ಆಗುತ್ತೆ, ಖಾಲಿ ಆಗುತ್ತೆ, ಉಳಿಯೋದಿಲ್ಲ.
ಖಾಲಿ ಆಗುತ್ತೆ, ಉಳಿಯೋದಿಲ್ಲ.
ಒಂದೊಂದ್ಸಲ ಇನ್ನೂ ರೈಸು ಮಾಡ್ಕೊಂಬರ್ತೀವಿ, ರೈಸ್ ಶಾರ್ಟೇಜ್ ಬರುತ್ತೆ, ಮನೆಗೆ ಹೋಗಿ ಮಾಡ್ಕೊತಾರೆ ಹುಡುಗರು.
ಓ ಹಾಂ, ಓಕೆ. ಹಾಂ, ನೀವೇನು ಓದಿದ್ದೀರಿ ಸರ್?
ಸರ್ ನಾವು SLC.
SLC. ಹೆಂಗೆ ಈ ಫೀಲ್ಡ್ಗೆ?
ಈ ಫೀಲ್ಡಿಗೆ ಅಳಬನೆ ಸ್ವಲ್ಪ.
ಹಾಂ ಹಾಂ, ಹೌದಾ? ಹಾಂ, ಹೆಂಗೆ, ಏನು ನಿಮ್ಮ ಜರ್ನಿ, ಎಲ್ಲಿ ಕೆಲಸ ಮಾಡ್ತಿದ್ರಿ, ಹೇಗೆ?
ನಮ್ಮ ಅಕ್ಕಾರ ಸರ್ ಕೆಲಸ ಮಾಡ್ತಾ ಇದ್ವಿ, ಅಕ್ಕರ್ ಬೇರೆ ಮಾಡ್ಕೊಂಡ್ರಲ್ಲ, ಅವ್ರ ಜೊತೆಗೆ ನಾವು ಸೇರ್ಕೊಂಡಿದ್ದೀವಿ ಈಗ.
ಹಾಂ, ಅಕ್ಕ ತಮ್ಮ ಜೊತೆ ಸೇರಿ ಜುಗಲ್ ಬಂದು ಮಾಡ್ತಾ ಇದ್ದೀರಿ.
ಹಾಂ
ಹಾಂ, ಓಕೆ. ಅಡುಗೆ ಗಿಡಿಗೆ ಎಲ್ಲ ಮಾಡಕ್ಕೆ ಬರುತ್ತೆ ನಿಮಗೆ?
ಸರ್ ಮಾಡ್ತೀವಿ
ಹೆಂಗಿದೆ ಎಕ್ಸ್ಪೀರಿಯನ್ಸ್ ಆಯಿತು, ಹೆಂಗೆ?
ಸರ್. ಈಗ ಜೊತೆಗೆ ಇರ್ತೀವಲ್ಲ, ಅವರೇ ಎಲ್ಲ ಹೇಳ್ಕೊಡ್ತಾ ಇರ್ತಾರೆ.
ಹಾಂ, ಅಕ್ಕ ಹೇಳ್ಕೊಟ್ರು. ಓಕೆ. ಹಾಂ,
ಮಾಡ್ತೀವಿ, ಒಂದು 50 ಜನವಷ್ಟು ಮಾಡ್ತೀವಿ ಅಡುಗೆ.
ಅಂದರೆ ಮಿನಿಮಮ್ ಎಷ್ಟು ತೊಗೊಂಬಂದ್ರೆ ಊಟ ಮಾಡಿ ಹೋಗ್ಬೋದು ಇಲ್ಲಿ? ಎಷ್ಟು?
ನಿಮ್ಮ ಹತ್ರ ಇದ್ರೆ ಕೊಡಿ, ಇಲ್ಲಾಂದ್ರೆ ಇನ್ನಷ್ಟು ದಿನ ಬಂದ್ರೆ ಕೊಡ್ತೀವಿ ಅಂದ್ರೆ ಅದಕ್ಕೂ ಓಕೆ. ನಾವು ಯಾವ ಥರ ಬಂದರೂ ಓಕೆ ನಮ್ದು. ಇದೇ ಥರ ಇಲ್ಲ, 50 ಹಣ ನಾಳೆ ಕೊಡ್ತೀನಿ ಅಂತ ನಮ್ಮ ಹುಡುಗರು ಊಟ ಮಾಡೋಗ್ತಾರೆ, ಅದ್ರಾಗ ಏನಿಲ್ಲ ನಮ್ದು.
ಓ ಹೋ ಹೋ. ಹಾಂ, ಹೊಟ್ಟೆ ಹಸಿವು ಅಂತ ಬಂದವ್ರಿಗೆ ವಾಪಸ್ ಹೋಗಂಗಿಲ್ಲ, ಅನ್ನದಾತರು ಅಂತ ಹೇಳೋದು ಅದಕ್ಕೆ ನೋಡ್ರಿ.
ಇಲ್ಲ ವಾಪಸ್ ಹೋಗಂಗಿಲ್ಲ ಅಷ್ಟೇ ಸರ್.
ಹಾಂ,
ಇವತ್ತರ ಅಣ್ಣ ಇವತ್ತಿಲ್ಲ ನಾಳೆ ಕೊಡ್ತೀನಿ ಅಂದ್ರೆ ಆಯ್ತು ಕೊಡು, ಎಲ್ಲೋಗ್ಚ ದಿನ ಬಚ್ಚೆ ತಾನೆ ನಮ್ಮ ಹತ್ರ.
ಹಾ, ಹಂಗೆ ವ್ಯಾಪಾರದಲ್ಲಿ ಹಿಂಗೆ ಕೊಡು ತಗೊಳ್ಳೋ ವ್ಯವಹಾರ ಇದ್ದಾಗ ಮಾತ್ರ ನಡೆಯುತ್ತೆ.
ಅಷ್ಟೇ. ಹ್ಞೂ ಹಾಂ,
ಬರೀ ವ್ಯಾಪಾರನ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ.
ಅದೇ
ಇದೇ ಮಾಡಲಿ, ಛಲ ಬೇಕು, ಮನ್ಸಲ್ಲಿ ಮಾಡ್ತೀವಿ ಅನ್ನೋ ಒಂದು ಇದು ಬೇಕು, ದೃಢ ಸಂಕಲ್ಪ ಬೇಕು.
ಹಾ ಹಾ
ಅವ್ರು ಮಾತ್ರ ಏನ್ ಬೇಕಾದ್ರೂ ಮಾಡ್ಬೋದು, ಯಾವ ಬಿಸ್ನೆಸ್ ಆಗಲಿ ಅದನ್ನ ನಿಷ್ಠೆಯಿಂದ ಮಾಡಿದ್ರೆ ಅದರಿಂದ ಒಳ್ಳೇದಾಗುತ್ತೆ.
ಹಾ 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 ಬಹಳ ಅದ್ಭುತವಾದ ಮಾತು ಹೇಳಿದ್ರಿ. ಯಾವುದೇ ಆಗಲಿ ನಿಷ್ಠೆಯಿಂದ, ಗೌರವದಿಂದ.
ಯಾವ್ದಾರ ಆಗಲಿ, ಅದು ಚಪ್ಪಲಿ ಹೊಡೆಯೋದ್ರಿಂದ ಹಿಡಿದು ದೊಡ್ಡ ಬಿಸ್ನೆಸ್ ತನಕ ಆಗ್ಬೋದು.
ಹಾ ಹಾ ಹಾ,
ಅದನ್ನ ನಿಷ್ಠೆಯಿಂದ ಮಾಡ್ಬೇಕಷ್ಟೆ.
ಇವ್ರ ಬಗ್ಗೆ ಏನು ಹೇಳ್ತೀರಿ ಹಾಗಾದ್ರೆ?
ಅವ್ರ ಬಗ್ಗೆ ಇದು ಜನಕ್ಕೆ ಊಟ ಕೊಡೋದು ಒಂದ್ ರೀತಿ ಒಳ್ಳೇದಾದ್ರೆ ಬಿಸ್ನೆಸ್ ಮುಖಾಂತರ ಅವ್ರಿಗೂ ಒಂದ್ ರೀತಿ ಹೆಲ್ಪ್ ಆಗುತ್ತೆ.
ಹ್ಮ್
ಮತ್ತೆ ಜನಗಳಿಗೆ ಮೇಲೆ ಕ್ಲೀನ್ ಇರುತ್ತೆ. ನಾವು ನೋಡ್ತೀವಲ್ಲ ಕ್ಲೀನ್, ಅದೇ ಒಳಗಡೆ ದೊಡ್ಡ ಹೋಟ್ಲುಗಳಿಗೆ ಅಷ್ಟು ಕ್ಲೀನು ನೋಡೋಕ್ಕಾಗಲ್ಲ, ನಾವು ಕಣ್ಣು ಮುಚ್ಕೊಂಡು ತಂದು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಹಂಗಲ್ಲ, ನಮ್ಮ ಕಣ್ಣೆದುರಿಗೆ ಎಲ್ಲದು ಕಾಣುತ್ತಲ್ಲ.
ಹ್ಮ್
ನಮ್ಮ ಆರೋಗ್ಯನೂ ಮುಖ್ಯ, ಆಮೇಲೆ ದುಡ್ಡು ಉಳಿತಾಯ ಆಗುತ್ತೆ, ಸೇಫ್ಟಿನೂ ಇರುತ್ತೆ.
ಹ್ಮ್ ಹ್ಮ್
ಒಳಗೆ ಹೋದ್ರೆ ಸೆಕೆ, AC ಹಾಕ್ತಾನೆ, ಅದರಿಂದ ಎಷ್ಟು ತೊಂದರೆ.
ಹ್ಮ್
ಇದು ಮನೆ ಊಟ ಇದ್ದಂಗೆ.
<laughs> ಅದು ಫುಲ್ ಮೀಲ್ಸು, ಯಾರು ಎಷ್ಟು ಬೇಕಾದ್ರೂ ಹಾಕೊಂಡು ತಿನ್ಬೋದು.
ಫುಲ್ ಮೀಲ್ಸು ಅದ ತಿಂದ ಬೇಗ ನಮಗೆ ಆರೋಗ್ಯದ ಮೇಲೆ ಎಫೆಕ್ಟ್ ಆಗುತ್ತೆ.
ಹಾ, ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಿ ಹಾಗಾದ್ರೆ?
ಸರ್, ನಾವು ಅಲ್ಲೇ ಒಂದು 3-4 ವರ್ಷದಿಂದ
3-4 ವರ್ಷದಿಂದ. ಇನ್ನು ಮುಂದಕ್ಕೂ ಇದೆ.
ಮುಂದಕ್ಕೂ ಇದೆ
ಕ್ಯಾಂಟೀನಿಂದ ಶುರುವಾಗಿದೆ.
ಸರ್. ಏನು ಅಂದರೆ ಎಲ್ಲರಿಗೂ ಬರೋಲ್ಲ ಅನ್ನ ಹಾಕೋದು, ಅದು ಒಂದು ಹಂಗೆ.
ಹಾ, ಅಲ್ವಾ?
ನಾವು ಇದು ಬಿಟ್ಟು ಬೇರೆ ಮಾಡ್ತೀವಿ ಅಂತ ಅನ್ನೋಕ್ಕೆ ಆಗಲ್ಲ ಆಗಲ್ಲ.
ಆಗಲ್ಲ. ಹಾ
ಇಲ್ಲ ನಾನು ಮಾಡೋಕೆ ಬರಲ್ಲ ಅಂದರೆ ಬೈತಾರೆ.
ಹಾ <laughs> ಹಾ
ಅಕ್ಕಾರ ಆ ಥರ, ಇಲ್ಲ ಇದು ಬಿಟ್ಟು ಹೋಗ್ಬೇಡ ಅಂತ ಆ ಥರ.
ಹಾ, ಓಕೆ.
ಹ್ಞೂ
ಬಟ್ ಮನೆಯಲ್ಲಿ ಎಲ್ಲರೂ ಸೇರಿ ಮಾಡ್ತಾ ಇರೋದ್ರಿಂದ ಇದು ನಡೆದಿದೆ ಅಲ್ವಾ?
ಹ್ಞೂ ಸರ್,
ಈ ಥರದ್ದು ಏನಾದರೂ ಮಾಡ್ಬೇಕಂದ್ರೆ ಮನೆಯವರೆಲ್ಲ ನಿಂತ್ಕೋಬೇಕು, ಅಂದಾಗ ಮಾತ್ರ ಸಾಧ್ಯ.
ನಿಂತ್ಕೋಬೇಕು. ಇನ್ನು ನಮ್ಮ ಅಣ್ಣಾರ ಕಂಪ್ನಿ ಹತ್ರ ಹೋಗಿದ್ದಾರೆ ಊಟ ಇಳಿಸ್ಬರೋಕ್ಕೆ, ಅವ್ರು ಬರ್ಬೇಕು ಈಗ.
ಹೋ ಹೋ ಹೋ, ಓಕೆ ಓಕೆ.
ಮೂವರು ಬೇಕಿಲ್ಲಿ ಮೇಂಟೈನ್ ಮಾಡೋಕೆ, ಅಲ್ಲಿ ಇಬ್ರು ಇದ್ರೆ.
ಇಬ್ಬರಿದ್ರೆ ಆಗಲ್ಲ. ಹಾ, ಅಂದ್ರೆ ಒಂದೇ ಸಲ ಕ್ರೌಡ್ ಬಂದ್ಬಿಡ್ತಾರೆ.
ಸರ್ ಇಲ್ಲೇನಂದರೆ 1:45, 2 ಗಂಟೆಯಿಂದ 2:30 3 ಗಂಟೆ ಅಷ್ಟೇ, ಒಂದೇ ಗಂಟೆ ಇಲ್ಲ ಅಷ್ಟೇ.
ಹಾ, ಒಂದು ಗಂಟೆಯಲ್ಲಿ ವ್ಯಾಪಾರ ಕ್ಲೋಸ್.
ಒಂದೇ ಗಂಟೆ, 3:30 4 ಗಂಟೆಗೆಲ್ಲ ಕ್ಲೋಸ್ ಆಗುತ್ತೆ.
ಮನೆಗೆ ಹೊಂಟು ಬಿಟ್ಟಿರ್ತೀರಿ. ಹಾ, ಓಕೆ.
ಎಲ್ಲ ಖಾಲಿ ಆಗಿರ್ತೈತಿ.
ಹಾ ಹಾ ಹಾ. ಸೊ ಕಂಪನಿದು ಇದು ಸೇರಿ ನಿಮ್ಗೆ ಅನುಕೂಲ ಆಗಿದೆ ಜೀವನಕ್ಕೆ. ಹ್ಞೂ,
ತುಮಕೂರಿಂದ ಬಟ್ವಾಡಿಯಿಂದ ಬರ್ತಾರೆ ಸರ್ ಈಗ ಮುದ್ದೆ ಊಟ ಮಾಡೋರು.
ಹೌದಾ?
ಬಟ್ವಾಡಿ ಕೇಶಂದ್ರದಿಂದ ಬರ್ತಾರೆ ಈಗ ಆಟೋದಾಗ.
ಹಾ, ಅಂದ್ರೆ ಇಲ್ಲೆಲ್ಲ ಸುತ್ತಮುತ್ತ ಏನು ಇಂಡಸ್ಟ್ರಿಯಲ್ ಏರಿಯಾನ ಇದು?
ಸೊ ಮುಂದೆ ಇದೆ ಇಂಡಸ್ಟ್ರಿಯಲ್ ಏರಿಯಾ, ಹೋಟ್ಲುಗಳು ಇದಾವೆ.
ಹಾ,
ಅಂದರೆ ಬಟ್ವಾಡಿಯಿಂದ ಬರ್ತಾರೆ ಮುದ್ದೆ ಊಟ ಮಾಡೋರು.
ಓಕೆ ಓಕೆ. ಹಾ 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 ಹಾ,
ಹೊಟ್ಟೆ ತುಂಬ ಊಟ ಕೊಡ್ತೀವಿ ಯಾರೇ ಬಂದರೆ
ಹೌದಾ? ಕೇಳದಷ್ಟು.
ಕೇಳ್ದಷ್ಟು ಊಟ ಮಾಡಿ.
ಹಾ
ಈಗ ಸಾಂಬಾರಿಗೆ ಒಂದ್ಸತಿ ರೈಸ್ ಹಾಕಿಸ್ಕೊಂತಾರೆ, ರಸಮ್ಮು ಮಜ್ಜಿಗೆಗೆ.
ಹಾ ಹಾ, ಎಷ್ಟದು ಊಟ?
ಮಾಮೂಲಿ ಚಪಾತಿ ಊಟ 60, ಮುದ್ದೆ ಊಟ 50. ಎಷ್ಟು ರೈಸ್ ಹಾಕಿಸ್ಕೊಂಡು ಊಟ ಮಾಡ್ತಾ ಇರ್ತಾರೆ.
60 ರೂಪಾಯಿ ಫುಲ್ ಮೀಲ್ಸ್.
ಹ್ಞೂ
ಹಾ, ಇಲ್ಲಿ ನೋಡಿದ್ರೆ ಹಂಗೆ ನನಗೆ ಹಂಗೆ ಅನಿಸ್ತಪ್ಪ. ಎಷ್ಟು ಐಟಮ್ ಇದೆ ರೀ? 2, 4, 6, 8, 10, 10 ಐಟಮ್.
ಹ್ಞೂ ಸರ್.
ಓಕೆ. ಹಾಂ, ಇಮಿಡಿಯೇಟ್ ಖಾಲಿ ಆದ್ರೆ ಮತ್ತೆ ಮನೆಯಿಂದ ಮಾಡ್ಕೊಂಬತ್ತೀರಾ?
ಈಗ ಟೈಮ್ ನೋಡ್ತೀವಿ.
ಹಾಂ
ಈ ಟೈಮ್ ಏನನ್ನ ಅಲ್ಲೇ 3:30 ಹೆಂಗಾರೆ ಕ್ಲೋಸ್ ಮಾಡ್ತೀವಿ.
ಹಾಂ,
ಈಗ ಏನನ್ನ ಸಡನ್ ಖಾಲಿ ಆದ್ರೆ ಅಲ್ಲಿ ಇನ್ಫಾರ್ಮ್ ಮಾಡ್ತೀವಿ, ಅಲ್ಲಿ ರೆಡಿ ಮಾಡ್ತಾರೆ.
ಓಕೆ. ಇದೇನು ಜಾಗ ಗೊತ್ತಿರೋರ್ದಾ? ಇದು ಗೊತ್ತಿರೋರ್ದು ಕೇಳಿ ನೀವು ಹಾಕ್ಕೊಂಡಿದ್ದೀರಿ ಅಲ್ವಾ?
ಗೊತ್ತಿರೋ ಹಾಂ ಕೇಳ.
ಹಾಂ, ಮುಂದೆ ಫ್ಯೂಚರ್ ಏನು ಬಾಸ್, ಏನು ಯೋಚನೆ ಮಾಡಿದ್ದೀರಿ?
ಯೋಚನೆ ಏನಿಲ್ಲ ಸರ್, ಹಿಂಗೆ ಮುಂದೆ ಕಂಟಿನ್ಯೂ ಮಾಡೋದು ಹೋಟ್ಲು ಅಂತ.
ಹಾಂ ಹಾಂ,
ಏನಿದೆ ರೈಸ್? ಚಿತ್ರಾನ್ನ ಇದೆ, ವೈಟ್ ರೈಸ್ ಇದೆ. ಚಿತ್ರಾನ್ನ.
ಬಟ್ ಅಲ್ಲಿ ಸೆಲ್ಫ್ ಸರ್ವಿಸ್ ಅವರೇ ಇದನ್ನ ಮಾಡ್ತಾರ, ನೀವೇ ಅಲ್ಲಿ ಹಾಕ್ ಬರ್ಬೇಕಾ?
ಇಲ್ಲ, ಇದೇ ತರನೇ,
ಇದೇ ಥರ. ಹಾಂ,
ಇಲ್ಲಿ ಇದೇ ತರ ಜೋಡಿಸ್ಕೊಳ್ಳೋದು ಬಂದ.
ಬಂದು ಹಾಕೋತಾರೆ, ಸೆಲ್ಫ್ ಸರ್ವಿಸೇ ಅಲ್ಲಿನ. ಓಕೆ. ಹಾಂ, ಓ, ಎಲ್ಲ ಪರ್ಮನೆಂಟ್ ಕಸ್ಟಮರ್ ಇದ್ದಂಗಿದ್ದಾರೆ.
ಹ್ಞೂ ಸರ್, ಹ್ಞೂ ಎಲ್ಲ ಪರ್ಮನೆಂಟ್.
ಹಾಂ, ಓಕೆ.
ಸ್ವಲ್ಪ ಇವರು ಕಂಪ್ನಿಯಲ್ಲಿ ಸಖತ್ ಹೆಲ್ಪ್ ಮಾಡ್ತಾರೆ ಸರ್.
ಹೌದಾ? ಓ, ಭಾರಿ ಇದ್ದೀರ. ಹಾಂ
ಕಂಪ್ನಿಗೆ ಊಟ ತಗೊಂಡೋಗ್ತೀವಲ್ಲ, ಇವರು ಹೆಲ್ಪ್ ಮಾಡೋದು.
ಹಾಂ, ಹೌದಾ? ಆಟೋ
ಇಲ್ಲ sir, TT driver.
TT driver. ಹಾಂ, ಸೂಪರ್. ಹಾಂ,
ಊಟ ಮಾಡಿ. ನಾವೊಬ್ರಿಗೆ ಹೆಲ್ಪ್ ಮಾಡ್ರೆ ಅವ್ರು ನಮಗೆ ಮಾಡ್ತಾರಲ್ಲ, ಆ ಥರ ಎಲ್ಲಾನ ಇದೆ.
ಹೌದು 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 ಹೌದು.
ಬಾ, ಈಗ ನಮ್ಮ ಯಾರನ್ನ ಒಬ್ರು ಇರೋದು ಎಲ್ಲ ಹೋಗ್ಬೇಕಂದ್ರೆ ಬಾ ರಂಗಣ್ಣ ಅಂದ್ರೆ ಸಾಕು, ಬಂದ್ ತಕ್ಕಂತ ಚೌಟ ಇಟ್ಕೊಂತಾರೆ ಇಲ್ಲಿ ಬಂದು.
ಹಾಂ ಹಾಂ, ಹೇಳ್ರಿ, ಇವ್ರ ಬಗ್ಗೆ ಏನು ಹೇಳ್ತೀರಿ?
ಅವ್ರ ಬಗ್ಗೆ ಏನು ಹೇಳಕ್ಕೈತೆ ಸರ್, ತುಂಬ ಒಳ್ಳೆ ಮನುಷ್ಯರು, ಒಳ್ಳೆಯವರು.
ಹಾಂ ಹಾಂ,
ಸಮಾಜ ಸೇವೆ ಜಾಸ್ತಿ ಚೆನ್ನಾಗೈತೆ.
ಸಮಾಜ ಸೇವೆ.
ಹಾಂ, ಚೆನ್ನಾಗಿದೆ.
ಹಾ, ಇದ್ರ ಕೊಡ್ರಿ, ಇಲ್ಲ ಅಂದ್ರೆ ಇಲ್ಲ. ಈಗ ಇಲ್ಲಿ ಮಾಡ್ದಾಗಿಂದ ಸುತ್ತಮುತ್ತಲ ಜನಕ್ಕೆ ಅನುಕೂಲ ಆಗೈತೆ ಅಂತೀನಿ ನಾನು
ಹಾಂ ಸರ್.
ಹೌದು ಹೌದು ಹೌದು.
ಈ ಹೋಟೆಲ್.
ಸರ್ ಇಲ್ಲಿ ನಮ್ಮ ಗ್ಯಾರೇಜರು, ಈಗ ಇಲ್ಲಿಂದ ಗಡೆ ಗ್ಯಾರೇಜ್ ಇದೆ, ಅಲ್ಲಿ ಏಕ ಗ್ಯಾರೇಜರು, ಶೋರೂಮ್ ಅವರು.
ಹಾ ಹಾ,
ಪಾಪ ಇಲ್ಲಿಂದ ತುಮಕೂರ್ಗೆ ಹೋಗ್ಬೇಕಿಲ್ಲ ಅಂದ್ರೆ ಸಿರೆಗಟ್ಟಿಗೆ ಹೋಗ್ಬೇಕು, 2 ಕಿಲೋಮೀಟರ್ ಇತ್ತು.
ಅಯ್ಯೋ ದೂರ ಆಗ್ತದೆ. ಹಾ, ಮತ್ತು ಪಾಪ.
ಇತ್ತೊಂದು ಕಿಲೋಮೀಟರ್ ಇತ್ತೊಂದು ಕಿಲೋಮೀಟರ್ ಹೋಗ್ಬೇಕು ಪಾಪ ಅವರು.
ಹಾ
ಈಗ ಇಲ್ಲಿ ಅವರೇ
ಅಲ್ಲ, ಸೆಂಟ್ರಲ್ಲಿ ಇವಾಗ ಇಲ್ಲಿ ಮಾಡಿದ್ದು ಒಳ್ಳೆ ಅನುಕೂಲ ಆಯಿತು.
ಹಾ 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 ಹಾ, ಊಟ.
ಅನುಕೂಲ ಆಯಿತು, ಜನಗಳಿಗೆ ಅನುಕೂಲ ಆಯಿತು. ಮನೇಲಿ ಮಾಡಿದ ಊಟ ಆಮೇಲಿಂದ ಚೆನ್ನಾಗೂ ಟೇಸ್ಟಾಗಿರ್ತದೆ, ಚೆನ್ನಾಗಿ ಊಟ ಚೆನ್ನಾಗಿರ್ತದೆ.
ಹಾ, ಅಲ್ಲ. ಹಾ
ಸರ್ ನಾಳೆ ಅವರೇ ಹೇಳ್ತಾರೆ, ಜನಗಳು ಹೇಳ್ತಾರೆ,
ಹಾ
ಹುಡುಕ ಬರ್ಬೇಕಷ್ಟೇ. ನಾನು ಹೇಳಿದ್ನಲ್ಲ, ಇಲ್ಲಿಂದ ಅಲ್ಲಿ ಎಷ್ಟು ಬಟ್ವಾಡಿ 5 ಕಿಲೋಮೀಟರ್ ಐತಲ್ಲ, ಅಲ್ಲಿಂದ ಇಲ್ಲಿ ಬರ್ತಾರೆ.
ಹಾಂ
ಓಕೆ.
ಹಾ, ನಿಮ್ ಮುಖದಲ್ಲಿ ಆ ಪ್ರೀತಿ ಇದೆ ನೋಡ್ರಿ. ಹಾ, ಜನಗಳಿಗೆ ಊಟ ಹಾಕ್ಬೇಕು ಅನ್ನೋದು ಇದೆಯಲ್ಲ, ಆ ಖುಷಿ.
ಸರ್, ಅದು ನಾಳೆ ಹಾಂ, ಇಲ್ಲ ಇಲ್ಲ, ಚೆನ್ನಾಗಿ ಇದು ಮಾಡ್ತಾರೆ ಸರ್ ಸರ್ವೀಸು.
ಇಲ್ಲಿ ನಾನು ಕಂಪ್ನಿಲಿ ಹೋಗ್ತಿದ್ದೆ, ನಮ್ಮ ಅಕ್ಕ ಹಿಂಗೆ ಹಾಕಿಸ್ಕೊಬಿಟ್ಟವ್ರೆ.
ಹಾ
ಇನ್ನು ನಾಳೆ ಒಂದಿನ ನಾಡ್ದೆ ಕಂಪ್ನಿಗೆ ಹೋಗ್ತೀನಿ ಅಂತ ಹೇಳಿದ್ದೀನಿ ನಾನು.
ಹಾ ಹಾ, ಎಷ್ಟು ಕೊಡ್ರ ಅಲ್ಲಿ ಸಂಬಳ?
ಇಲ್ಲ, ಕಂಪ್ನಿ ಅಂದ್ರೆ ನಮ್ದೇ, ಕಂಪ್ನಿಗೆ ಊಟ ಕೊಡ್ತೀವಲ್ಲ.
ಹಾ ಹಾ, ಕಂಪನಿ ಊಟ ಕೊಡಕ.
ಹಾ
ಹಾ ಹಾ, ಅಲ್ಲಿ ಬೇಡ, ನೀವು ಇಲ್ಲಿರ್ರಿ ಅಂತ, ನೀವು ಸೆಟ್ ಆಗ್ತೀರಿ ಅಂತ. ಹಾ
ನಾವಿಲ್ಲ ತಿರ್ಗಿ ಅಲ್ಲಿ ಎಂಪ್ಲಾಯ್ಸ್ ಅಲ್ಲಿ ಅಲ್ಲ ಇಲ್ಲಿ ಬಾ ಅಂತ ಅವರು.
ಏನೇ ಇದ್ರು ಮನೆಯವ್ರಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡಬೇಕು.
ಹಾ, ಏ ಇದೊಂದು ಒಳ್ಳೆ ಪಾಯಿಂಟ್ ಹೇಳಿದ್ರಲ್ಲ.
ಸುಮ್ಮನೆ ಯಾತ್ರ ಮೇಲೆ ಹೋಗೋದಲ್ಲ.
ಹಾ,
ನಮ್ಮ ಮನೆಯವ್ರ ಬಗ್ಗೆ, ನಮ್ಮ ಮಕ್ಕಳ ಬಗ್ಗೆ ಒಂದು ಅರ್ಧ ಗಂಟೆ ಡೈಲಿ ಡಿಸ್ಕಸ್ ಮಾಡಬೇಕು.
ಮನೆಗೆ.
ನಾಳೆ ಏನು ಮಾಡಬೇಕು, ನಾಡ್ದೆ ಏನು ಮಾಡಬೇಕು ಅಂತ.
ಹಾ
ಮುಂದಿನ ಬೇಡ, ಏ ನಾಳೆ ನೀನೇ ಕೆಲಸ ಮಾಡಪ್ಪ ಮಗನೇ ಅಂತ ಹೇಳ್ಬೇಕು.
ಹಾ
ಮನೆಯವರ ಹೆಂಗಸ್ರು ಸಜೆಷನ್ ತಗೋಬೇಕು.
ಹಾ, ಮನೆಯಲ್ಲಿ ಆ ಮಾತುಕತೆನೇ ನಿಂತೋಗ್ಬಿಟ್ಟವಲ್ರಿ.
ಏ ಮಾಡು ಅರ್ಧ ಗಂಟೆನಾರ.
ಹಾ
ಆಮೇಲೆ ಮಕ್ಕಳು ನಾವು ಹೆಂಗಸ್ರು ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡೋದು ಕಲ್ತ್ಕೋಬೇಕು.
ಹಾ
ಏ ಅವ್ನು ಬಂದ ತಿಂತನ್ಬಿಡು, ಈಗ ನನ್ನ ಮಗ ಇದ್ದಾನೆ ಜೊತೆಲಿ, ಅವ್ನು ಅರ್ಧ ಗಂಟೆ ಲೇಟಾಗಿ ಬಂದರು ಅವ್ನು ಬರೋ ತನಕ ಕಾಯ್ದು ಊಟ ಮಾಡ್ತೀವಿ.
ಹಾ, ಹೌದಾ? ಓಹೋ, ಎಲ್ಲಾರ ಮನೆಗೂ ದಿವಸ ಇಂಥದೊಂದು ಸಂಪ್ರದಾಯ ಇರ್ಬೇಕಂತೀರಿ.
ಇರಬೇಕು.
ಹಾ
ಅವಾಗ ಅವ್ರಿಗೆ ಗಟ್ಟಿ ಬಾಂಧವ್ಯ ಬೆಳೆಯುತ್ತೆ. ಏ ನೀನೇನು ಮಾಡಪ್ಪ, ಏ ನನ್ನ ಮಗನ ಹೆಂಗೆ ಕೇಳೋದು, ನಮ್ಮ ಹೆಂಗಸ್ರನ್ನ ಹೆಂಗೆ ಕೇಳೋದು ಅಂದರೆ ಅದರಲ್ಲಿ ಯಾವ ಇದು ಉಳ್ಕೊಳಲ್ಲ.
ಹಾ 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 ಹಾ
ನಾನು ಮಾಡ್ದಂಗೆ ಮಾಡಿದ್ರೆ ಅವ್ರ ಸಜೆಷನ್ ತಗೊಂಡ್ರೆ ಅವ್ರಿಗೇನೋ ಒಂದು ಇದು ಇಂಟ್ರೆಸ್ಟ್ ಇರುತ್ತೆ.
ಹಾ,
ಏ ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರೆ, ಬೇಗ ಅಡುಗೆ ಮಾಡಿಕೊಡ್ಬೇಕು ಅನ್ನೋದು.
ಓಕೆ. ಹಾ, ಇವತ್ತು ಬೆಳಗ್ಗೆಯಿಂದ ಏನು ಮಾಡಿದೆ, ಎಲ್ಲಿ ಹೋಗಿದ್ದೆ, ಏನಾಯ್ತು?
ಅವ್ರಿಗೆ ಹೇಳ್ಬೇಕು, ಎಲ್ಲ ನಾವೇ ದುಡ್ಡೆಲ್ಲ ನಾವೇ ಮಾಡೋರು ಟ್ರಾನ್ಸಾಕ್ಷನ್ ಎಲ್ಲ, ಆದರೂ ಅವ್ರದ್ದು ಒಂದು ಇದು ಅಷ್ಟೇ
ಹಾ <laughs> ಹಾ, ಹಂಚ್ಕೋಬೇಕೆಲ್ಲ ಅಂತೀರಿ. ಹಾ
ಹಂಚ್ಕೋಬೇಕು. ಅವಾಗ ಏ ನನ್ನೂ ಕೇಳ್ತಾರಲ್ವಾ, ಅವ್ರು ಏನೇ ಮಾಡಿರುವೆ ನಮಗೆ ಟೈಮಿಗೆ ಸರಿಯಾಗಿ ಊಟ ಸಿಕ್ಕಿದ್ಮೇಲೆ ನಮ್ಮ ಜೋಬ ದುಡ್ಡಿದ್ದು ಎಷ್ಟೇನು ಪ್ರಯೋಜನ
ಹಾ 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 ಹಾ,
ಅಲ್ವಾ ಸರ್?
ಏ ಅದ್ಭುತ ಅದ್ಭುತ.
ತುಮಕೂರಿಂದ ಮುಂದೆ ಬಂದರೆ ಶಿರಾ ರೋಡ್ ಇದೆಯಲ್ಲ, ಶಿರಾ ಮೇನ್ ರೋಡ್ ಪಕ್ಕದಲ್ಲೇ ಬಾವಿಕಟ್ಟೆ ಕಲ್ಯಾಣ ಮಂಟಪ.
ಹಾ, ಬಾವಿಕಟ್ಟೆ ಕಲ್ಯಾಣ ಮಂಟಪ ಅದು ಇಲ್ಲೇ ಇದೆಯಾ?
ಹಾಂ, ಇಲ್ಲೇ ಪಕ್ಕದಲ್ಲೇ ಇದೆ.
ಹಾ ಹಾ
ಹಂಗೂ ಅಡ್ರೆಸ್ ಗೊತ್ತಾಗಿಲ್ಲ. ಕಟ್ಟೆ ಕೆಲಸ, ಲಡ್ಡು ಬೈ ಕಟ್ಟೆ ಕೆಲಸ ಮಾಡ್ತಾರೆ ಗಾಡಿಗಳಿಗೆ. ಅಲ್ಲಿ ಮುಂದೆ ಗಾಡಿ ಕಟ್ಟೆ ಕೆಲಸ ಅಂದರೆ ಈ ಬ್ಲೇಡ್ಗಳು ಹೊರಟೋಗಿರ್ತಾವಲ್ಲ, ಆಗ ಅವು
ಹಾ ಹಾ ಹಾ, ಓ ಅಲ್ಲಿ ಆ ಜಾಗ ಇದು.
ಆ ಜಾಗ ಇದು.
ಅಲ್ಲಿ ಬಂದ್ರೆ ನಿಮ್ಮ, ಹೌದು
ಗ್ಯಾರೇಜ್ ಅವ್ರದ್ದೇ ಸರ್, ಹೋಟ್ಲೆ ಗ್ಯಾರೇಜ್ ಅವ್ರದ್ದು, ಅವರೇ ಮಾಡ್ಸಿರೋದು ಇದು.
ಹೌದಾ?
ಹಾಂ, ನಮ್ದು ಗಾಡಿ ಇತ್ತು, ಗಾಡಿಗೆ ಹೋಗೋರಲ್ಲ, ಹೋಟ್ಲು ಮಾಡ್ಬೇಕಂದ್ರೆ ಇಲ್ಲೇ ಮಾಡ್ರಿ ಅಂತ ಅವರೇ ಮಾಡ್ಸಿರೋದು.
ಓ ಇದಕ್ಕೆ ಹಾ ಜನಗಳೇ ಒತ್ತಾಯದಿಂದ ಮಾಡಿಸಿರೋದು, ನಿಮ್ಮ ಟೇಸ್ಟ್ ನೋಡಿ.
ಹ್ಞೂ ಸರ್,
<laughs> ಓಕೆ.
ಚಪಾತಿ ಊಟ ಕೊಡ
ಹಾ, ಎಷ್ಟು ಖುಷಿ ಇದೆ ನಿಮ್ಗೆ ಈಗ ಹಿಂಗೆ ನಡೆಯುತ್ತಿಲ್ಲ ಅಂತ ಅನ್ಕೊಂಡಿದ್ರಾ?
ಹಂಗೇನು ಅಂದ್ಕೊಂಡಿರ್ಲಿಲ್ಲ, ಯಾಕಂದ್ರೆ ಮಾಮೂಲಿ ಅವರು ಅಷ್ಟೇ ತೀರಾ ಹೊರಗಡೆ ಜನ ಬರ್ತಾರಲ್ಲ, ಅದೇ ಖುಷಿ ಆಗುತ್ತೆ.
ಹಾ ಹಾ, ಓಕೆ. ಗೆಳೆಯರೇ, ಇಷ್ಟೊತ್ತು ಅಕ್ಕ ತಮ್ಮ ಇಬ್ರು ನೋಡಿ ಹೇಗಿದೆ. ದರ್ಶನ್ ಅವ್ರು ನೋಡಿದ್ರಂತೂ ಭಾಳ ಖುಷಿ ಆಗುತ್ತೆ. ಬಾಯ್ ತುಂಬ ಮಾತಾಡ್ತಾರೆ, ಭಾಳ ಚಂದ ಮಾತಾಡ್ತಾರೆ, ಎಲ್ಲ ಕಸ್ಟಮರು ಹೆಸರುಗೊಂಡು ಕರೀತಾರೆ. ಇಷ್ಟಿದ್ರೆ ಸಾಕು ನೋಡ್ರಿ, ಕ್ವಾಲಿಟಿ ಹೋಟೆಲ್ ಮಸ್ತ್ ನಡೆಯುತ್ತೆ. ಕ್ವಾಲಿಟಿನೂ ಚೆನ್ನಾಗಿರ್ಬೇಕು. ಹಾ, ಬರೇ ಮಾತು ಮಾತಾಡಿದ್ರೆ ನಡೆಯಂಗಿಲ್ರಿ. ಹಂಗಾಗಿ ದರ್ಶನ್ ಅವ್ರು ಭಾಳ ಇಷ್ಟ ಆದ್ರು ನಮಗೆ. ಅವ್ರ ಸಿಸ್ಟ್ರು ಅಷ್ಟೇ, ಇಡೀ ಮನೆ ಅವ್ರ ಫ್ಯಾಮ್ಲಿ ಕೆಲಸ ಮಾಡ್ತಾರೆ, ಒಂದು ಕ್ಯಾಂಟೀನ್ ನಡೆಸ್ತಾರೆ ಪುಟ್ಟದಾಗಿ. ಎಲ್ಲ ಕಂಪನಿಗಳಿಗೆ ಊಟ ಕಳಿಸ್ತಾರೆ. ಅಲ್ಲೇ 400-500 ಊಟ ಹೋಗುತ್ತೆ ದಿವಸ ಅಲ್ವಾ. ಅದ್ರ ಜೊತೆಗೆ ನೋಡ್ರಿ ಮತ್ತೆ ಇದನ್ನು ಮಾಡಿದ್ದಾರೆ. ಒಂದೇ ಮಾಡಿದ್ರೆ ನಡೆಯಂಗಿಲ್ಲರಪ್ಪ, ಈಗ ಎಲ್ಲ ಕಡೆ ದುಡಿಬೇಕು ಅಂತೇಳಿ ಇದನ್ನ ಮಾಡ್ಯಾರ. ಇಲ್ಲಿ ಸುತ್ತಮುತ್ತಲ ಎಲ್ಲ ಆ್ಯಕ್ಚುಲಿ ತುಂಬ ಸಣ್ಣ ಸಣ್ಣ ಪಾಪ ಕೆಲಸ ಮಾಡೋರು ಇದ್ದಾರೆ, ಅವ್ರಿಗೆಲ್ಲ ಅನುಕೂಲ ಆಗಿದೆ ಇವ್ರು ಹೋಟೆಲ್ ಮಾಡೋದ್ರಿಂದ. ತುಂಬ ದೂರ ದೂರದಿಂದ ಬರ್ತಾರಪ್ಪ. ಇಲ್ಲಿ ಮುದ್ದೆ ಸಿಗುತ್ತೆ, ಭಾಳ ಖುಷಿ ಆಯಿತು ನನಗೆ. ಬಿಸಿ ಬಿಸಿ ಮುದ್ದೆ, ಅನ್ನ, ಒಂದು 10 ಐಟಮ್ ನಿಮಗೆ ಸಿಗುತ್ತೆ. ಆಮೇಲೆ ದುಡ್ಡು ಇಷ್ಟೇ ಅಂತ ಅಲ್ಲ ಸರ್, ಎಷ್ಟಿದ್ರೆ ಅಷ್ಟು ಕೊಟ್ಟರು ಕೂಡ ಊಟ ಕಳಿಸ್ತೀವಿ, ಊಟ ಮಾಡಿ ಕಳಿಸ್ತೀವಿ. ಯಾಕಂತ ಹೇಳಿದ್ರೆ ಹೊಟ್ಟೆ ಹಸಿವು ಬೆಲೆ ನಮ್ಗೆ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರೆ.
ಅಕ್ಕ ಮುದ್ದೆ ಊಟ ಕೊಡಕ್ಕ
ಹಾಗಾಗಿ ನೀವು ತುಮಕೂರಿಂದ ಸಿರಾ ಕಡೆ ಪ್ರಯಾಣ ಬಳಸುವಾಗ ಅಥವಾ ಹುಬ್ಳಿ ಹೋಗುವಾಗ, ಬೆಂಗಳೂರಿಗೆ ಹೋಗುವಾಗ ಇವ್ರ ಹೋಟ್ಲಲ್ಲಿ ಸಿಗುತ್ತೆ.
ಬೆಂಗಳೂರಿಗೆ ಹೋಗುವಾಗ
ಇದ್ರ ನಿಯರ್ ಇನ್ನೊಂದ್ಸಲ ಹೇಳ್ಬಿಡಿ ಸರ್.
ತುಮಕೂರಿಂದ ಸಿರಾಕ್ ಹೋಗ್ಬೇಕಾದ್ರೆ ಇಲ್ಲಿ ಬಾವಿಕಟ್ಟೆ ಕಲ್ಯಾಣ ಮಂಟಪ ಇದೆಯಲ್ಲ ಅಲ್ಲಿ ಮುಂದೆ.
ಬಾವಿಕಟ್ಟೆ ಕಲ್ಯಾಣ ಮಂಟಪ, ಇದನ್ನ ನೆನ್ಪಿಟ್ಕೊಳ್ರಿ. ಬಾವಿಕಟ್ಟೆ ಕಲ್ಯಾಣ ಮಂಟಪ ಅಂತ ಹೇಳಿ ತುಮಕೂರಿಂದ ಸಿರಾಗ್ ಹೋಗೋ ರೋಡಲ್ಲಿ ಇದೆ. ಅದ್ಭುತವಾದ ಊಟ ಸಿಗುತ್ತೆ, ಮಿಸ್ ಮಾಡಬೇಡಿ. 60 ರೂಪಾಯಿ ಫುಲ್ ಮೀಲ್ಸು, ಮನೆ ಊಟ. ಹಾಗಾಗಿ ಇದನ್ನ ಮಾಡಿ ನನಗಂತೂ ಖುಷಿ ಆಯಿತು.
ಪ್ಲೇಟ್ ಹಾಕ್ ಬನ್ನಿ ಅಣ್ಣ, ಅಲ್ಲಿ ಗ್ಲಾಸ್ ಇದೆ, ಗ್ಲಾಸ್ ಹಾಕು.
ಬನ್ನಿ ಒಂದ್ಸಲ ಮೀಟ್ ಮಾಡಿ ಊಟ ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಬನ್ನಿ, ಹುಬ್ಬಳ್ಳಿ ಹೊಂಟೀನಿ, ಅಲ್ಲಿ ಒಂದಿಷ್ಟು ಅದ್ಭುತವಾದ ಕಥೆಗಳು ನಿಮಗೋಸ್ಕರ ಕಾದಿದೆ, ಕಾಯ್ತಾ ಇರಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.